ಇದು ಕನ್ನಡಾಂಬೆ ಭುವನ ಮತ್ತು ಕಚೇರಿಗಾಗಿ ಎರಡಂತಸ್ತಿನ ಕಟ್ಟಡಗಳು, ನೀರಿನ ಝರಿ, ಕಲ್ಯಾಣ ಮಂಟಪದ ಮಹಲು, ಕನ್ನಡಾಂಬೆ ಭುವನೇಶ್ವರಿ ದೇವಿಯ ದೇಗುಲದ ಸಿನಿಮಾ ಮಂದಿರ ಮತ್ತು ಇತರೆ ಮನರಂಜನಾ ವಿವಿಧ ಹಲವು ಅಂತಸ್ತಿನ ಕಟ್ಟಡ ಹಾಗೂ ಬಂದ ಪ್ರವಾಸಿಗರಿಗೆ ಉಳಿದುಕೊಳ್ಳಲು ಸ್ಥಳಾವಕಾಶ ಮಾಡಿಕೊಡುವ ಕನ್ನಡ ಎಂಬ ಅಕ್ಷರಗಳನ್ನು ಹೋಲುವ ಕಟ್ಟಡದಲ್ಲಿ ಸಂಗ್ರಹಾಲಯ ಇರುತ್ತದೆ. ಹೀಗೆ ಇನ್ನೂ ಹಲವು ಹತ್ತಾರು ವಿಚಾರಗಳನ್ನು ಈ ಒಂದು ಪ್ರದೇಶದಲ್ಲಿ ಸೃಷ್ಟಿಸಲಾಗುತ್ತದೆ. ರೀತಿಯ ಸಹಕಾರವನ್ನು ನೀಡಿ ಕನ್ನಡ ಶಾಶ್ವತ ಸಾಮ್ರಾಜ್ಯದಲ್ಲಿ ಇಲ್ಲಿ ಯೋಗಶಾಲೆ ಮತ್ತು ಉಪಹಾರ ಗೃಹವಿರುತ್ತದೆ. ಇದಲ್ಲದೆ ದೇಸಿ.